Hi, welcome to my channel Jaya Beyond. ನಾನು ಇವತ್ತು ಮಾತಾಡೋಕೆ ಹೊರಟಿರೋ ವಿಷಯ ಬಂದು ಹಣದ ವಿಷಯದಲ್ಲಿ ನಾನು ಎಲ್ಲೆಲ್ಲಿ ಮೋಸ ಹೋಗಿದ್ದೀನಿ ಅಂತ. ಆದರೆ ಇದು ನಾನು ದೊಡ್ಡ ದೊಡ್ಡ ಅಮೌಂಟ್ ಕಳ್ಕೊಳ್ಳದೆ ಇರ್ಬೋದು. ಮ್ಯಾಕ್ಸಿಮಮ್ ನಾನು ಕಳ್ಕೊಂಡಿರೋದು ಒಂದು ಕಡೆ ಮಾತ್ರ ಒಂದು 20,000 ಅಷ್ಟು ಕಳ್ಕೊಂಡಿದ್ದೀನಿ ಒಂದು ಕಡೆ. ಆದರೆ ಬೇರೆ ಕಡೆ ಸಣ್ಣ ಪುಟ್ಟದಾಗಿ ಒಂದು 2,000, 3,000 ಈ ಥರ ಎಲ್ಲ ಲಾಸ್ ಆಗಿದೆ. ಒಂದು ಹತ್ತತ್ರ ಒಂದು 5-6 ಸಾವಿರ ಲಾಸ್ ಮಾಡ್ಕೊಂಡಿದ್ದೀನಿ ಬೇರೆ ಕಡೆ. ಬೇರೆ ಕಡೆ ಸಣ್ಣ 1,000, 2,000 ಈ ಥರ ಚಿಲ್ಲರೆ ಚಿಲ್ಲರೆಯಾಗಿ ಒಂದು 5,000, 10,000, ಹತ್ತತ್ರ ಒಂದು 7-8 ಸಾವಿರ ತನಕ ಕಳ್ಕೊಂಡಿರ್ಬೋದು. ಅಂದರೆ ಜನಗಳು ಮೋಸ ಮಾಡ್ತಾರಲ್ಲ, ಆ ಥರ ಮೋಸ ಹೋಗಿ ಹೋಗಿ ಒಂದು 6-7 ಸಾವಿರ ಕಳ್ಕೊಂಡಿರ್ಬೋದು. 20,000 ಒಂದು ಕಡೆ ಕಳ್ಕೊಂಡಿದ್ದೀನಿ ನಾನು. ಎಲ್ಲೆಲ್ಲಿ ಯಾವ ಥರ ಆಯಿತು ನನಗೆ ಅನ್ನೋದನ್ನ ಹೇಳ್ತೀನಿ. ಫಸ್ಟು ಬಂದು 20,000 ಅಂತ ಹೇಳದ್ನಲ್ಲ, ಅದನ್ನು ಯಾವ ಥರ ಲಾಸ್ ಆದೆ ನಾನು ಅಂತಂದರೆ, ಕೆಲಸ ಹುಡ್ಕೋಕೆ ಹೋಗಿ, ಪ್ಲೇಸ್ಮೆಂಟ್ ಕಂಪ್ನಿಗಳು ಅಂತ ಹೇಳ್ತಾರಲ್ಲ, ಹಂಗೆ ಪ್ಲೇಸ್ಮೆಂಟ್ ಕಂಪ್ನಿನ ಒಂದನ್ನು ನಂಬ್ಕೊಂಡು ಹೋದೆ. ಅವರು ಒಬ್ಬ ಪಾರ್ಟಿ ನೇಮ್ನ ಶೇರ್ ಮಾಡಿದರು, ಇವ್ರ ಹತ್ರ ನೀವು ಕೆಲಸ ಕೊಡು, ಇವರು ಕಾಲ್ ಮಾಡಿ ನಿಮಗೆ ಕೆಲಸ ಕೊಡಿಸ್ತಾರೆ ಅಂತ. ನಿಮ್ಗೆ ಅಲ್ಲಿ ಯಾವ ಥರ ಪ್ಲೇಸ್ಮೆಂಟ್ ಕಂಪ್ನಿಗಳಲ್ಲಿ ನಂಬಿಸ್ತಾರೆ ಅಂತಂದರೆ, ನಿಮಗೆ ಯಾವ ಥರ ಬೇಕು, ನಿಮಗೆ ಅಕೌಂಟೆಂಟ್ ಕೆಲಸನ ಇನ್ನೊಂದು 2 ವಾರದಲ್ಲಿ ಅಷ್ಟೇ ಕೊಟ್ಟು ಸಿಕ್ಬಿಡುತ್ತೆ, ನೀವು ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಬಿಡ್ತೀವಿ, ಹಂಗೆ ಹಿಂಗೆ ಏನೇನೋ ಥರ ಮೋಸಗಳು ನಡೆಯುತ್ತೆ. ಆದರೆ ಅದೇ ಥರ ಅವರು ನಂಬಿಸಿ ಒಂದು ಏನೋ ಒಂದು 2,000 ಹತ್ತತ್ರ ಏನೋ ಅವರು ತೊಗೊತಾರೆ, ಅಮೌಂಟ್ ತೊಗೊತಾರೆ ನೀವು ರಿಜಿಸ್ಟ್ರೇಷನ್ಗೆ ಅಂತ. ನಿಮಗೆ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀವಿ, 2,000 ಅಮೌಂಟು ನಿಮಗೆ ವಾಪಸ್ ಕೊಟ್ಬಿಡ್ತೀವಿ ಕೆಲಸ ಸಿಕ್ಕಿಲ್ಲ ಅಂದರೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳೋದು. ನಾವು ಎಲ್ಲಿ ಹುಡ್ಕೋಕೆ ಗೊತ್ತಾಗಲ್ಲ. ನಮ್ಗೆ ಒಂದು ಕಡೆ ಹೋದರೆ ಅವರೇ ಹುಡ್ಕೊಡ್ತಾರೆ ಅಂದರೆ ಈಸಿ ಆಗುತ್ತಲ್ಲ ಅಂದ್ಬಿಟ್ಟು ನಂಬಿಟ್ಟು ಒಂದು ಪ್ಲೇಸ್ಮೆಂಟ್ ಕಂಪ್ನಿನಲ್ಲಿ ದುಡ್ಡು ಕೊಟ್ಟೆ ನಾನು. ಅವರು ಯಾವುದೋ ಒಂದು ನಂಬರ್ ಕೊಟ್ಟರು, ಈ ವ್ಯಕ್ತಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಕೆಲಸ ಕೊಡಿಸ್ತಾರೆ ಅಂತ. ಹಂಗಾಗಿ ಆ ವ್ಯಕ್ತಿ ನಿಮಗೆ ಅಲ್ಲಿ ಕೆಲಸ ಕೊಡಿಸ್ತೀನಿ, ಇಲ್ಲಿ ಕೆಲಸ ಕೊಡಿಸ್ತೀನಿ, ಆ ಕೆಲಸ ಕೊಡ್ಸೋದಕ್ಕೆ ಅವ್ರು ದುಡ್ಡು ಕೇಳ್ತಾ ಇದ್ದಾರೆ, ಇಷ್ಟು ಕೊಡ್ಸಿದ್ರೆ ನಿಮಗೆ ಗೌರ್ಮೆಂಟ್ ಕೆಲಸ ಕೊಡಿಸ್ತೀವಿ ಈಸಿ ಅಂತಂದರೆ, ಆ ಕೆಲಸ ಅವರು ನನ್ನ ವಯಸ್ಸು ಏಜ್ ಆಗ್ತಾಯಿದೆ, ಈ ಗೌರ್ಮೆಂಟ್ ಕೆಲಸಕ್ಕೂ ಏಜ್ ಲಿಮಿಟ್ ಮೀರ್ದಾಗಿದೆ, ಆದರೂ ಇಲ್ಲ ಪರವಾಗಿಲ್ಲ, ಅದಕ್ಕೆ ಎಕ್ಸ್ಟ್ರಾ ಇದು ಕೊಟ್ಟರೆ ಅವರು ಮಾಡಿಕೊಟ್ಬಿಡ್ತಾರೆ ಅಂತೆಲ್ಲ ನಂಬಿಸಿ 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 ಏನು ಮಾಡಿದ್ರು, ಒಂದು ಫಸ್ಟ್ ಟೈಮ್ ಒಂದು 10 ತೊಗೊಂಡ್ರು. ಆಮೇಲೆ ಇಲ್ಲ ಇನ್ನೊಂದು ಸ್ವಲ್ಪ ಇದಾಗುತ್ತೆ, ಇನ್ನೊಂದು 10,000 ಕೊಡಿ ಅಂತ ಹೇಳ್ಬಿಟ್ಟು ಒಂದು 20,000 ಅಷ್ಟು ಮೋಸ ಹೋದೆ. ಆಮೇಲೆ ನನಗೆ ಅದು ಚಿಕ್ಕ ಅಮೌಂಟ್ ಅಲ್ಲ, ಅದು ಬೇರೆಯವ್ರಿಗೆ ಕಡಿಮೆ ಅಂತ ಅನ್ನಿಸ್ಬೋದು, ನನಗೆ ಅದು ಚಿಕ್ಕ ಅಮೌಂಟ್ ಅಲ್ಲ. ಮನೆಯಲ್ಲಿ ಕೂತ್ಕೊಂಡು ಕೆಲಸ ಹುಡುಕ್ತಾ ಇದ್ದೀನಿ, ಮನೆಯಲ್ಲಿ ಹೌಸ್ ವೈಫು ನಾನು, ಎಲ್ಲೆಲ್ಲೋ ಕೂಡಾಕಿರೋ ದುಡ್ಡು ಆ ಥರ ಲಾಸ್ ಆಗೋದು ಅಂತಂದರೆ ಅದು ನನ್ನ ಪಾಲಿಗೆ ದೊಡ್ಡ ಅಮೌಂಟು. ಬೇರೆಯವ್ರ ಗಂಡಸ್ರಲ್ಲಿ ಕೇಳೋ ಗಂಡಸ್ರುಗಳಿಗೆ ಅನ್ನಿಸ್ಬೋದು 20,000 ಅಷ್ಟೇ ಅಲ್ವಾ ಅಂತ, ಅದು ನನ್ನ ಪಾಲಿಗೆ ಅದು ದೊಡ್ಡ ಅಮೌಂಟು. ಅದೇ ಥರ ಸುಮಾರು ಜನಕ್ಕೆ ಅಲ್ಲಿ ಮೋಸ ಹೋಗಿದ್ರು. ಆಮೇಲೆ ನಾನೇನು ಮಾಡಿದೆ, ಸುಮ್ಮನೆ ಬಿಡಲಿಲ್ಲ ಅದನ್ನ. ಆಮೇಲೆ ಅದೇ ಇದ್ರ ಕಂಪ್ನಿಗೆ ಹೋಗಿ ಕೇಳಿದೆ, ನೀವು ನನ್ನ ಹತ್ರ ಕೇಳ್ಬಿಟ್ಟು ಕೇಳ್ಬಿಟ್ಟು ದುಡ್ಡು ಕೊಟ್ರೆ ಅವ್ನಿಗೆ ಯಾಕೆ ದುಡ್ಡು ಕೊಟ್ರಿ? ಅವ್ನು ನಿಮ್ಗಷ್ಟೇ ಮೋಸ ಮಾಡಿಲ್ಲ, ಎಲ್ಲರಿಗೂ ಮೋಸ ಮಾಡಿದ್ದಾನೆ, ಒಂದು ಸುಮಾರು ಜನಕ್ಕೆ ಅದೇ ಥರ ಮೋಸ ಮಾಡಿದ್ದಾನೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾನೇ ಕಳ್ಕೊಂಡಿದ್ದೀನಿ ದುಡ್ಡನ್ನು ಅವನಿಗೆ. ನನ್ನ ತಂಗಿಗೆ ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನು ನಾನು ಇಷ್ಟು ಪೇ ಮಾಡಿದೆ ಅವನಿಗೆ, ಅವ್ನು ನನಗೆ ಬಕ್ರ ಮಾಡಿಬಿಟ್ಟು ಹೊರ್ಟೋದ.
ಸುಮಾರು ಜನ ಅದೇ ಥರ ಮೋಸ ಹೋದರು, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಜಾರಿಕೊಂಡ್ರು. ನಾನು ಆಮೇಲೆ ಸುಮ್ಮನೆ ಬಿಡಲಿಲ್ಲ. ಆಮೇಲೆ ಸುಮಾರು ಪೊಲೀಸ್ ಕಂಪ್ಲೇಂಟ್ಗಳೆಲ್ಲ ಕೊಡೋಕೆ ಹೋದೆ. ಸುಮಾರು ಪೊಲೀಸ್ ಸ್ಟೇಷನ್ ಅಲೆದೆ. ಅವ್ರುಗಳು ಏನೋ ಈ ಈ ಸ್ಟೇಷನ್ ಲಿಮಿಟ್, ಈ ಸ್ಟೇಷನ್ ಲಿಮಿಟ್ ಬರಲ್ಲ, ಅಲ್ಲೋಗಿ ಇಲ್ಲೋಗಿ ಇಲ್ಲೋಗಿ ಎಷ್ಟು ಒಂದು ಫಸ್ಟು ಎಲ್ಲೆಲ್ಲಿ ಕಳಿಸಿದ್ರು ಗೊತ್ತಾ? ಹೇಳ್ತೀನಿ ಕೇಳಿ ಯಾವ ಥರ ಟಾರ್ಚರ್ಗಳು ಅಂತ. ಮಲ್ಲೇಶ್ವರಂ, ನನ್ನ ನಿಯರ್ ಮಲ್ಲೇಶ್ವರಂ ಇದರಲ್ಲಿ ಆ ಸರ್ಕಲಲ್ಲಿ ನನ್ನ ಕಂಪ್ನಿ ಇದ್ದಿದ್ದರಿಂದ, ಆ ಪ್ಲೇಸ್ಮೆಂಟ್ ಕಂಪ್ನಿ, ಅಲ್ಲೋಗಿ ಕಂಪ್ಲೇಂಟ್ ಕೊಡೋಕೆ ಹೋದೆ. ಅವರು ಈ ಲಿಮಿಟಲ್ಲಿ ಬರೋಲ್ಲ, ನೀವು ಮೆಜೆಸ್ಟಿಕ್ ಕಡೆ ಕಲಾಸಿಪಾಳ್ಯನೋ ಏನೋ ಇರಬೇಕು, ಅದೇನೋ ಸರ್ ಕರೆಕ್ಟಾಗಿ ಗೊತ್ತಿಲ್ಲ, ಕಲಾಸಿಪಾಳ್ಯ ಹತ್ರ ಹೋಗಿ ಕೊಡಿ ಅಂದರು. ಕಲಾಸಿಪಾಳ್ಯ ಇದಕ್ಕೆ ಹೋದೆ. ಆಮೇಲೆ ಮಾರ್ಕೆಟ್ ಹತ್ರ ಒಂದಿದೆ, ಅಲ್ಲಿಗೆ ಹೋಗಿ ಅಂತ ಅವ್ರು ಕಳಿಸಿದ್ರು, ಅಲ್ಲಿಗೆ ಹೋದೆ. ಅದಾದಮೇಲೆ ಇನ್ನೊಬ್ಬರು ಮೆಜೆಸ್ಟಿಕ್ ಹತ್ರ ಒಂದಿದೆ, ಅಲ್ಲಿಗೆ ಹೋಗಿ ಕಂಪ್ಲೇಂಟ್, ನಾಲ್ಕೈದು ಇದನ್ನಲ್ದೆ. ಆಮೇಲೆ ಇಲ್ಲ ಬಸವೇಶ್ವರ ನಗರ ಹತ್ರ ಹೋಗಬೇಕು, ಆನ್ಲೈನ್ ಇದ್ರದ್ದೆಲ್ಲ ಅಲ್ಲೇ ಸ್ವಲ್ಪ ನೋಡೋದು ಅಂತ ಹೇಳಿದ್ರು. ಅಲ್ಲಿ ಹೋದಿದ್ದಕ್ಕೆ, ಅಮ್ಮ ನೀನು ಇಲ್ಲೆಲ್ಲ ಸುತ್ತಿದ್ರೆ ವೇಸ್ಟು, ನೀನು ಇದಿದೆ ಏನು ಬಸವೇಶ್ವರ ನಗರ ಏನೋ ಈ ಗಂಗಮ್ಮ ತಿಮ್ಮಯ್ಯ ಗಂಗಮ್ಮ ಅಂತ ಏನೋ ಚೌಟ್ರಿ ಇದೆಯಲ್ಲ, ಆ ನಿಯರ್, ಸುಮಾರು ದಿನ ಆಗೋದ್ರಿಂದ ಆ ಏರಿಯಾನು ಮರ್ತುಬಿಟ್ಟೆ ನಾನು. ಬಸವೇಶ್ವರ ನಗರ ಅಂತ ಅನಿಸುತ್ತೆ. ಆ ಕಡೆ ಸೈಬರ್ ಕ್ರೈಮ್ಗಳದ್ದು ಕಂಪ್ಲೇಂಟೆಲ್ಲ ರಿಜಿಸ್ಟರ್ ಆಗುತ್ತಲ್ಲ, ಅಲ್ಲಿ ಹೋಗಿದ್ದು. ಆಮೇಲೆ ಅಲ್ಲಿ 20,000 ಅಮೌಂಟ್ ಅಂತಂದರೆ ಅವ್ರಿಗೆ ಕಡಿಮೆ ಅಮೌಂಟು, ಅವ್ರಿಗೇನು ಜಾಸ್ತಿ ಕೇರ್ ತೊಗೊಳ್ಳಲ್ಲ. ಅಯ್ಯೋ ಇದಕ್ಕಿಂತ ಎಂತೆಂಥ ಕೇಸ್ಗಳಿದೆ, ನಾನು ಇಷ್ಟು ಕಳ್ಕೊಂಡೆ ಅಷ್ಟು ಕಳ್ಕೊಂಡೆ ಅಂತ ಹೇಳ್ತಾಯಿದ್ರು. ಹಂಗೂ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಕೊಟ್ಟೆ. ಕಂಪ್ಲೇಂಟ್ ತೊಗೊಂಡ್ರು, ಆದರೆ ಏನೂ ಇದು ತೊಗೊಳ್ಳಿಲ್ಲ, ಆ್ಯಕ್ಷನ್ ಏನೂ ತೊಗೊಳ್ಳಿಲ್ಲ. ಆಮೇಲೆ ಸ್ವಲ್ಪ ಮೆಜೆಸ್ಟಿಕ್ ಸೈಡ್ ಹೋದಾಗ, ಅಮ್ಮ ದುಡ್ಡು ಕಳ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ದುಡ್ಡು ಕಳ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಚಿನ್ನ ಒಡವೆ ಏನಾದರೂ ಕಳ್ಕೊಂಡ್ರೆ ಅವ್ನು ಇಂಥ ಜಾಗದಲ್ಲಿ ಕೊಟ್ಟಿದ್ದಾನೆ ಅಂತೇಳಿ ಕಿತ್ಕೋಬೋದು, ಈ ದುಡ್ಡು ಕಳ್ಕೊಂಡವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಅವನೇನೆ ಏನು ಕೊನೆಯಲ್ಲಿ ಎಲ್ಲ ನಾನು ಖರ್ಚು ಮಾಡಿಬಿಟ್ಟಿದ್ದೀನಿ, ನಾನೇ ಬಿಕಾರಿ ನಾನು ಅಂತ ತೋರಿಸಿದ್ರೆ ಏನು ಮಾಡೋಕ್ಕಾಗುತ್ತೆ, ಅದು ಎಲ್ಲಿಂದ ಕಿತ್ಕೊತೀರಾ ನೀವು ಅಂತ ಹೇಳ್ಬಿಟ್ಟು ಅಂದರು. ಆಮೇಲೆ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ಪೊಲೀಸ್ ಕಂಪ್ಲೇಂಟ್ಗೆ. ಆಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಪ್ಲೇಸ್ಮೆಂಟ್ ಕಂಪ್ನಿನಲ್ಲಿ. ಆಮೇಲೆ ಅವ್ರನ್ನ ವಿಚಾರಿಸಿದೆ. ಕೊನೆಗೆ ಹ್ಞೂ ಸಿಕ್ಕಿದ್ದಾನೆ ಅವನು, ಇಂಥ ಜಾಗದಲ್ಲಿ ಹಿಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಪೊಲೀಸರೇ ಕಾಲ್ ಮಾಡಿದರು. ಪೊಲೀಸ್ ಕಾಲ್ ಮಾಡಿದರು, ನೋಡಮ್ಮ ಹಿಂಗೆ ಇನ್ನೊಂದು ಸಲ ಮೋಸ ಹೋಗಬೇಡ, ಸಿಕ್ಕಿದ್ದಾನೆ, ಹೊಡಿತಾ ಇದ್ದೀವಿ ನಾವು ಅವನಿಗೆ, ಆದರೆ ಅವನೇ ಬಿಕಾರಿ ಥರ ಇದ್ದಾನೆ, ಇನ್ನು ಮುಂದೆ ಈ ಕೆಲಸ ಮಾಡಲ್ಲ, ನಾನು ಊರಿಗೆ ಹೋಗಿ ಸೆಟ್ಲ್ ಆಗ್ತೀನಿ ಅಂತ ನಾನು ಹೇಳೋ ಅವನು ಕಾಲ್ಗಳು ಮಾಡಿದ್ರು. ಇದು ಸತ್ಯನೋ ಸುಳ್ಳೋ ಅಥವಾ ಆ ಹೆಸ್ರಲ್ಲಿ ನನಗೆ ಪ್ಲೇಸ್ಮೆಂಟ್ ಕಂಪ್ನಿಯವರು ಮಾಡಿದ್ರು, ಅದೇನು ನಂಬೋಕ್ಕೆ ಆಗಲ್ಲಲ್ಲ. ಈ ಸಮಾಜದಲ್ಲಿ ಏನು ನಡೀತಾ ಇದೆ ಅಂದ್ರೂ ನಂಬೋಕ್ಕಾಗಲ್ಲ, ಆ ಥರ ಆಗುತ್ತೆ. ಆ ಥರನೇ ಆಯಿತು ನನಗೆ, ಅದೊಂದು ಇನ್ಸಿಡೆನ್ಸ್ ಆಯಿತು. ಮತ್ತು ಇನ್ನೊಂದು ಕಡೆ ಇನ್ಶೂರೆನ್ಸ್ ಕೆಲ್ಸಕ್ಕೆ ಸೇರಿಕೊಂಡೆ. ಎಲ್ಲಿ ಅಂದರೆ ಪೆಟ್ರೋಲ್ ಬಂಕಲ್ಲೇ, ಮನೆ ಹತ್ರನೇ ಒಂದು ಪೆಟ್ರೋಲ್ ಬಂಕು ಆಣೆಕಾರ್ ಮೋಟಾರ್ಸ್ ಅಂತ. ಆ ಜಾಗದಲ್ಲಿ ನಾನು ಕೆಲ್ಸಕ್ಕೆ ಸೇರಿಕೊಂಡಾಗ ಆ ಜಾಗದಲ್ಲಿ ಯಾವ ಥರ ಮೋಸ ಆಯಿತು ಅಂತಂದರೆ, ಅದೊಂದು ದೊಡ್ಡ ಟಾಸ್ಕ್. ನಾನು ಆ ಕೆಲಸನ ಹೆಂಗೆ ನಿಭಾಯಿಸಿದ್ನೋ ಈ ಮೆಮೊರಿ ಇಟ್ಕೊಂಡು ಅಂತ ಅನಿಸುತ್ತೆ. ಮಾಡ್ತಾ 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 ನನಗೆ ಓಕೆ ಅಂತ ಅನ್ನಿಸ್ತು. ಆದರೆ ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಮಾಡಿದೆ, ಆದರೂ ಓಕೆ ಮಾಡ್ಕೊಂಡು ಹೋದೆ. ನನಗೆ ಆಶ್ಚರ್ಯ ಆಗುತ್ತೆ, ನಾನು ಇಷ್ಟು ನೆನಪಿನ ಶಕ್ತಿ ಇತ್ತಾ ನನಗೆ ಇಷ್ಟ ಈ ಥರ ಎಲ್ಲ ಕೆಲಸ ನಿಭಾಯಿಸಲಿಕ್ಕೆ ಅಂತ ಅನ್ನಿಸ್ತು. ಅಷ್ಟು ಮಾಡ್ಕೊಂಡು ಹೋದೆ. ಮತ್ತು ಅಲ್ಲಿ ಯಾವ ಥರ ಆಯಿತು ಅಂತಂದರೆ, ಕೆಲವ್ರ ಹತ್ರ ಕರೆಕ್ಟಾಗಿ ದುಡ್ಡು ತೊಗೋಬೇಕು. ನನಗೆ ಅಷ್ಟು ಎಚ್ಚರಿಕೆಯಿಂದನೇ ನಾನು ನಡ್ಕೋತಾ ಇದ್ದೆ. ನನಗೆ ಎಲ್ಲಿ ಮೋಸ ಹೋಗ್ಬಿಡ್ತೀನೋ, ಎಲ್ಲಿ ಮೋಸ ಮಾಡಿಬಿಡ್ತಾರೋ ಅಂದ್ಕೊಂಡು ತುಂಬ ಎಚ್ಚರಿಕೆಯಿಂದನೇ ತಗೋತಾ ಇದ್ದೆ. ಎಲ್ಲ ವಿಷಯದಲ್ಲಿ ಎಚ್ಚರಿಕೆ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಆದರೆ ಒಂದು ಕಡೆ ಮಾತ್ರ ಒಂದು ಸಲ ಮಾತ್ರ ಯಾರೋ ಅಮೌಂಟ್ ಕೊಟ್ಟಿದ್ದಾರೆ ಅಂದ್ಕೊಂಡಿದ್ದೀನಿ ನಾನು, ಕೊಟ್ಟಿದ್ದಾರೆ ಅಂದ್ಕೊಂಡು ಕಾಪಿ ಕೊಟ್ಟಿದ್ದೀನಿ, ಆದರೆ ಅವರು ಅಮೌಂಟ್ ಕೊಟ್ಟಿಲ್ಲ. ಆಮೇಲೆ ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ ಅಂತ ಎಲ್ಲ ಹುಡುಕ್ತಾ ಇದ್ದೀನಿ. ಅಲ್ಲಿ ಅಮೌಂಟ್ ಅವ್ರ ಹತ್ರ ತೊಗೊಂಡಿದ್ರೆ ನಾನು ಬಿಲ್ ಬರಿತಾ ಇದ್ದೆ, ಬಿಲ್ ಕೂಡ ಬರೆದಿಲ್ಲ. ಆವಾಗ ನಾನು ಎಲ್ಲ ಹುಡುಕಾಡಿದೆ ನಾನು, ಅಂದರೆ ಯಾರ ಹತ್ರ ದುಡ್ಡು ತೊಗೊಂಡಿಲ್ಲ, ಎಷ್ಟು ಅಮೌಂಟ್ ನನ್ನ ಹತ್ರ ಶಾರ್ಟೇಜ್ ಆಗಿದೆ, ಅಷ್ಟು ಅಮೌಂಟ್ಗೆ ಯಾರಿಗೆ ಇನ್ಶೂರೆನ್ಸ್ ಮಾಡಿಕೊಟ್ಟೆ ಅಂತ ಇನ್ಶೂರೆನ್ಸ್ ಕಾಪಿಗಳನ್ನ ಹುಡುಕ್ತಾ ಇದ್ದೆ. ಅಂದರೆ ಸಿಸ್ಟಮಲ್ಲಿ ರಿಜಿಸ್ಟ್ರ್ ಆಗಿರುತ್ತಲ್ಲ, ಆ ಕಾಪಿಗಳನ್ನ ಹುಡುಕ್ತಾ ಇದ್ದೆ ನಾನು ಇದರಲ್ಲಿ. ಹಂಗೆ ಹುಡುಕುವಾಗ ಮಾಡಿಕೊಟ್ಟಿರೋ ಇದು ಸಿಕ್ತು. ಆ ಅಮೌಂಟು ಟ್ಯಾಲಿ ಆಯ್ತಾಯಿತ್ತು. ಓ, ನಾನು ಇವ್ರಿಗೆ ಮಾಡಿಕೊಟ್ಟಿದ್ದೀನಿ, ಅವ್ರು ನನಗೆ ದುಡ್ಡು ಕೊಟ್ಟಿಲ್ಲ ಅನ್ನೋದನ್ನ ಇದು ತೊಗೊಂಡು ಆಮೇಲೆ ಅವ್ರ ನಂಬರೆಲ್ಲ ತೊಗೊಂಡಿರ್ತೀವಿ, ಆ ಕಾಪಿನಲ್ಲೇ ಇರುತ್ತೆ ಅವ್ರ ಫೋನ್ ನಂಬರೆಲ್ಲ. ಆಮೇಲೆ ಫೋನ್ ಕಾಲ್ ಮಾಡಿ ಇದು ಮಾಡಿದೆ. ಹೌದು, ನಾನು ನೋಡ್ತಾ ಇದ್ದೀನಿ, ಆಯಿತಾ ಆಯಿತಾ ಅಂತಂದರೆ, ಹ್ಞೂ ಆಯಿತು ಅಂತ ಕಳಿಸ್ಬಿಟ್ರಿ ಅಂತಂದರೆ, ಸರ್ ನೀವಾದರೂ ಹೇಳಬೇಕಲ್ಲ, ಆಯಿತು ಅಂತ ನಾನು ಕಳಿಸ್ದೆ, ಅದು ನೀವಾದರೂ ಕೊಡಬೇಕಲ್ಲ ದುಡ್ಡನ್ನ ಅಂದರೆ, ಆಯಿತು ಮೇಡಮ್ ನಾಳೆ ಬಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಏನು ಮಾಡಿದ್ರು, ಕೊನೆಗೆ ದುಡ್ಡೇ ಕೊಡಲಿಲ್ಲ. ಕೆಲಸ ಮುಗಿಯೋವರೆಗೂ ಅವ್ರು ದುಡ್ಡು ಕೊಡಲಿಲ್ಲ, ಹಂಗೆ ಮೋಸ ಮಾಡಿದ್ರು. ಕೊಡ್ತೀನಿ ಇವತ್ತು, ನೀವೇನು ಹಿಂಗೆ ಬೈತೀರಾ ಹಂಗೆ ಬೈತೀರಾ, ನೀವು ನೀವಾಗಿ ನೀವೇ ತಾನೇ ಇದು ಮಾಡಿದ್ದು, ನಾನು ಆವಾಗಲೇ ಕೊಡ್ತಾಯಿದ್ದೆ. ಅಂದರೆ ಆ ಥರ ಮೋಸ ಮಾಡಿದ್ರು. ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೆಲಸದ ಕೊನೆವರೆಗೂ ಅವ್ರು ನನಗೆ ಅಮೌಂಟ್ ಕೊಡಲೇ ಇಲ್ಲ. ಮತ್ತು ಅದೇ ಜಾಗದಲ್ಲಿ ಇನ್ನೊಂದು ಏನು ಇನ್ಸಿಡೆನ್ಸ್ ಆಯಿತು ಅಂದರೆ, ಅವರು ಟ್ರಾಫಿಕ್ ಪೊಲೀಸು, ನನಗೆ ಟ್ರಾಫಿಕ್ ಪೊಲೀಸ್ ಅವ್ರದ್ದವರು ಈ ಥರ ಮಾಡಿಬಿಟ್ರಾ ಅಂತ ಅನ್ನಿಸ್ತು. ನನಗೆ ಕಾಲ್ ಮಾಡ್ತಾನೆ ಇದ್ದೆ, ಕೆಲಸ ಬಿಡೋವರೆಗೂ ಕಾಲ್ ಮಾಡ್ತಾಯಿದ್ದೆ ಅವ್ರಿಗೂ, ಏನು ಸರ್ ಕೊಟ್ಟಿಲ್ಲ ಕೊಟ್ಟಿಲ್ಲ ನೀವು ಅಂತ. ಅವರು ಅಷ್ಟೇ ಅಮೌಂಟ್ ಕೊನೆಗೂ ಕೊಡಲಿಲ್ಲ. ಯಾಕೆಂದರೆ ಅವರು ರೆಗ್ಯುಲರಾಗಿ ಆ ಇದಕ್ಕೆ ಬರ್ತಾಯಿದ್ರು. ನಾನು ಏನಕ್ಕೆ ಹಂಗೆ ಮಾಡಿದೆ ಅಂದರೆ, ತೀರಾ ಪರಿಚಯ ಅವರ ಅಷ್ಟೇ ಇದಕ್ಕೆ ಪೆಟ್ರೋಲ್ ಬಂಕಿಗೆ ತೀರಾ ಪರಿಚಯದವರು, ಚೆನ್ನಾಗಿ ಗೊತ್ತಿರೋರು. ಹಂಗಾಗಿ ಅವರು ಕೊನೆಗೆ ಬಿಡು ಕೊಡ್ತಾರಲ್ಲ ಅಂದ್ಬಿಟ್ಟು, ಇಷ್ಟು ಶಾರ್ಟೇಜ್ ಆಗಿದೆ ಸರ್, ನೀವು ಕೊಟ್ಟಿರೋ ದುಡ್ಡು ಇಷ್ಟು ಕೊಟ್ಟಿದ್ದೀರ, ಇನ್ನೂ ಇಷ್ಟು ಶಾರ್ಟೇಜ್ ಆಗಿದೆ, ಇದಿಷ್ಟು ಕೊಡಬೇಕು ಅಂದ್ರೆ ಆಯ್ತು ಕೊಡ್ತೀನಮ್ಮ ಕೊಡ್ತೀನಮ್ಮ ಅಂತ ಅವರು ಯಾಮಾರಿಸಿದ್ರು. ಅದು ಕಡಿಮೆ ಅಮೌಂಟೇ ಆಗಿರ್ಬೋದು, ಆದರೆ ಟ್ರಾಫಿಕ್ ಪೊಲೀಸ್ ಆದವರು ಈ ಥರ ಮೋಸ ಮಾಡ್ತಾರೆ ಅಂದರೆ ನನಗಂತ ಅದು ಒಂಥರ ಬೇಜಾರಾಯಿತು. ಅದೇ ಜಾಗದಲ್ಲಿ ಇನ್ನೊಬ್ಬರು ಏನು ಮಾಡಿದ್ರು ಅಂತಂದರೆ, ಅವಳು ಪೆಟ್ರೋಲ್ ಹಾಕ್ತಾರ ಕೆಲಸ ಮಾಡ್ತಾಯಿದ್ಲು. ಬೇಜಾರಾಗುತ್ತೆ ಅದನ್ನು ನೆನೆಸ್ಕೊಂಡ್ರಂತೂ. ಯಾವ ಥರ ಅಂತಂದರೆ, ಆ ಪೆಟ್ರೋಲ್ ಹಾಕೋ ಕೆಲಸ ಮಾಡ್ತಾಯಿದ್ಲು. ಅವಳ ಹತ್ರ ಯಾವ ಥರ ಮೋಸ ಹೋದೆ ಅಂದರೆ, ಅವಳು ಏನೋ ಕಷ್ಟ, ಅಯ್ಯೋ ನಮ್ಮ ಮಗುಗೆ ಇನ್ನು ಇದು ಕೊಡಬೇಕು, ಇಂಜೆಕ್ಷನ್ ಕೊಡಿಸ್ಬೇಕು, ಮಾತ್ರೆ ಕೊಡಿಸ್ಬೇಕು, ಅದಕ್ಕೆ ಹುಷಾರಿಲ್ಲ, ನಂಗೆ ತುಂಬ ಕಷ್ಟ ಇದೆ ಅಕ್ಕ, ಏನೋ ಒಂಥರ ಮುದ್ದು ಮುದ್ದಾಗಿ ಮಾತಾಡೋದು. ಅದು ಮುದ್ದು ಮುದ್ದು ಅಂದರೆ ಏನೋ ಒಂಥರ ಕಷ್ಟ, ತೀರಾ ಏನೋ ಕಷ್ಟಪಡ್ತಾ ಇದ್ದೀನಿ ಅನ್ನೋ ಥರ ಸಿಂಪತಿ ಗಿಟ್ಟಿಸ್ಕೋತಾರಲ್ಲ, ಆ ಥರ ಅಷ್ಟು ಕಷ್ಟ ಎಲ್ಲ ಹೇಳ್ಕೊತಾ ಇದ್ದು. ಓ ಹೌದಾ, ಅಷ್ಟೊಂದು ಕಷ್ಟ ಐತೆ, ಆಯಿತು ತಗೋ ಕೊಡು ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಒಂದು 2,000 ಏನೋ ಕೊಟ್ಟೆ. ಅಷ್ಟೊಂದು ದುಃಖ ತೋಡ್ಕೊತಾ ಇದ್ದಾಳಲ್ಲ, ಕೊಡ್ತಾಳೆ, ಇಲ್ಲೇ ಇರ್ತಾಳಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟೆ 2,000ನ. ಆಮೇಲೆ ಒಂದಷ್ಟು ದಿನ ಕೊಟ್ಟಿಲ್ಲ ಅಲ್ಲ, ನಾನು ಅವಳಿಗೆ ಇವಳು ಏನಕ್ಕೆ ಕೊಡ್ತಾ ಇಲ್ಲ ನೋಡು ಸುತ್ತ ಅಂದರೆ ಅಕ್ಕಪಕ್ಕದವ್ರಿಗೆ ಅಲ್ಲೇ ಕೆಲಸ ಮಾಡೋರ್ಗೆ ಹೇಳ್ತಿದ್ದೆ, ಅವಳನ್ನ ದುಡ್ಡು ಇಸ್ಕೊಂಡ್ಲು ಕೊಡ್ತಾಯಿಲ್ಲ, ಅಯ್ಯೋ ನನ್ನ ಹತ್ರನೂ ಹಂಗೆ ಮಾಡಿದಾಳೆ, ಇನ್ನೂ ಕೊಟ್ಟಿಲ್ಲ ನನಗೂ ಅಂತ. ಆಮೇಲೆ ಯಾಕೆ ಎಲ್ಲರ ಹತ್ರ ನೀವು ಹೇಳ್ತಾ ಇದ್ದೀರಾ, ನಾನು ಕೊಡ್ತೀನಿ ಅಂತ ಹೇಳ್ತಿದ್ನಲ್ಲ ಅಂತ ಹೇಳಿದ್ಲು. ಆಮೇಲೆ ಹಂಗೂ.
ಸ್ವಲ್ಪ ಎಲ್ಲರ ಹತ್ರ ಹೇಳ್ಬಿಡ್ತಾಳೆ, ಆಮೇಲೆ ಎಲ್ಲರ ಹತ್ರ ಹೇಳಿದ್ರೆ ನನಗೆ ದುಡ್ಡು ಮತ್ತೆ ಯಾರ ಹತ್ರನೂ ಸಾಲ ಕೊಡಲ್ಲ ಅಂತ ಹೇಳ್ಬಿಟ್ಟು ಆ ಬೈಕೋ ಏನೋ ಅವಳು ನನಗೆ ಕೊಟ್ಬಿಟ್ಲು. ಆ 2000 ಕೊಟ್ಟಳು. ಆ 2000 ಕೊಟ್ಲಲ್ಲ ಬಿಡು, ನಂದು ಕರೆಕ್ಟಾಗಿದ್ದಾಳೆ ಇವಳು ಕೊಡ್ತಾಳೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ತಿರ್ಗಾ ಅವಳು ಇನ್ನೊಂದು ಟೈಮು ಶಾರ್ಟೇಜ್ ಆಗೋಯಿತು. ನಾನು ಅಂದರೆ ಯಾರೋ ಪೆಟ್ರೋಲ್ ಹಾಕೋರ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ಶಾರ್ಟೇಜ್ ಬರ್ತಾಯಿದೆ ನನಗೆ. ಇದೇ ಥರ ದಿನ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾರಲ್ಲ ಅವ್ರುಗಳಿಗೆ ಇದೇ ಕಷ್ಟ ಯಾವಾಗಲೂ. ಪ್ರತಿಯೊಬ್ಬರೂ ದಿನಕ್ಕೊಬ್ಬೊಬ್ಬರು ನನ್ನ ಶಾರ್ಟೇಜ್ ಬರ್ತಾಯಿದೆ, ಶಾರ್ಟೇಜ್ ಬರ್ತಾಯಿಲ್ಲ, ನಾನು ಯಾರ ಹತ್ರನೂ ದುಡ್ಡು ತೊಗೊಂಡಿಲ್ಲ, ಬಿಟ್ಬಿಟ್ಟಿದ್ದೀನಿ ನಾನು. ಅದೇ ಥರ ಪೆಟ್ರೋಲ್ ಹಾಕೋರ ಹತ್ರ ಎಲ್ಲ ಕರೆಕ್ಟಾಗಿ ತೊಗೋಬೇಕು. ಏನಾರು ಮರೆತು ಅಥವಾ ಯಾಮಾರ್ಸಿ ಹೋಗ್ಬಿಟ್ರೆ ಇವ್ರು ಸಿಕ್ಕಾಕೊಳ್ಳೋರು, ಇವ್ರ ಕೈಯಿಂದ ಸಂಬಳ ಎಲ್ಲ ಹೋಗ್ಬಿಡೋದು. ಇವ್ರ ಕೈಯಿಂದ ಸಂಬಳ ದಿನಕ್ಕೆ ಒಬ್ಬೊಬ್ಬರು ಆ ಥರ ಮಾಡಿಬಿಟ್ರೆ ಅವ್ರ ಸಂಬಳ ಎಲ್ಲ ಪೂರ್ತಿ ಇದಕ್ಕೆ ಆಗಿಬಿಡುತ್ತೆ. ಈ ಥರ ಶಾರ್ಟೇಜೇ ಬಂದು ಅವ್ರಿಗೆ ಸಂಬಳ ಸಿಗೋದು ಅರ್ಧಂಬರ್ಧ ಸಂಬಳ ಸಿಗುತ್ತೆ. ಆ ಥರ ಆಗ್ತಾಯಿತ್ತು. ನನಗೆ ಶಾರ್ಟೇಜ್ ಬಂತು ಇವತ್ತು, ಅಕ್ಕ ಕೊಟ್ಬಿಡಿ ಅಕ್ಕ, ಅವ್ರು ನನ್ನ ಶಾರ್ಟೇಜ್ ಆದರೆ ಬಿಡಲ್ಲ ನನಗೆ. ಅಂದರೆ ಮ್ಯಾನೇಜರ್ಗಳು ಅಷ್ಟು ಅಮೌಂಟ್ ಕರೆಕ್ಟಾಗಿ ಕಟ್ಟೋಗ್ಬೇಕು, ಅವ್ರನ್ನ ಬಿಡ್ತಾ ಇರಲಿಲ್ಲ. ಅಕ್ಕ ಕೊಡಿ ಅಕ್ಕ ಕೊಡಿ ಅಕ್ಕ, ನಾನು ಖಂಡಿತ ಕೊಡ್ತೀನಿ ಅಕ್ಕ, ನೆಕ್ಸ್ಟ್ ಸಂಬಳ ಬಂದ ತಕ್ಷಣ ಕೊಟ್ಬಿಡ್ತೀನಿ ಅಂತ ಹೇಳಿದ್ಲು. ಅಷ್ಟೊಂದು ಇದು ಮಾಡ್ತಾ ಬೇಡ್ತಾ ಇದ್ದಾಳಲ್ಲ ಅಂತ ಆ ಸಲ ಕೊಟ್ಟೆ. ಅವಳು ಕೆಲಸನೂ ಬಿಟ್ಟೋದ್ಲು, ಕೊನೆವರೆಗೂ ಕೊಡಲಿಲ್ಲ. ಆಮೇಲೆ ಫೋನ್ ಮಾಡ್ತಾಯಿದ್ದೆ, ಫೋನ್ ಮಾಡಿ ಮಾಡಿ ಕೇಳ್ತಾನೆ ಇದ್ದೆ, ಅಯ್ಯೋ ಅಕ್ಕ ಕೊಡ್ತೀನಿ ಅಕ್ಕ, ಹಂಗೆ ಹಿಂಗೆ ಇಲ್ಲಿ ಕೆಲಸ ಸೇರ್ಕೋತೀನಿ, ಹಿಂಗೆ ಮಾಡ್ತಾಯಿದ್ದೀನಿ ಹಂಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಯಿದ್ಲು. ಯಾವತ್ತು ಸುಮಾರು ದಿನ ಆಯಿತು, ಇಷ್ಟು ದಿನ ಬೇಕಾ ನಿನಗೆ ಕೊಡೋಕ್ಕೆ ಅಂತ ಯಾವಾಗ ಸ್ವಲ್ಪ ಜೋರು ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಫೋನ್ ಕಾಲ್ ಮಾಡೋ ಕಟ್ ಫೋನ್ ರಿಸೀವ್ ಮಾಡೋದೇ ಬಿಟ್ಬಿಟ್ಲು. ಆ ಥರ ಅಲ್ಲೊಬ್ಳು ಮೋಸ ಮಾಡೋದು. ಅದೇ ಜಾಗದಲ್ಲಿ ಇನ್ನೊಬ್ಳು ನನ್ನ ಜಾಗಕ್ಕೆ ಕೆಲ್ಸಕ್ಕೆ ಬಂದು, ಇನ್ಶೂರೆನ್ಸ್ ಕೆಲಸಕ್ಕೆ ಬಂದು, ಇವಳು ಎಕ್ಸ್ಪೀರಿಯೆನ್ಸ್ ಇದೆ, ನಿನಗಿಂತ ಎಕ್ಸ್ಪೀರಿಯೆನ್ಸ್ ಇದೆ, ಇವಳು ಸುಮಾರು ಕಡೆ ಕೆಲಸ ಮಾಡಿದ್ದಾಳೆ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ, ನೀನು ಯಾಕೆ ಇನ್ಶೂರೆನ್ಸ್ ಎಲ್ಲ ಕಡಿಮೆ ಆಗ್ತಾಯಿದೆ, ನಾನು ಅವಳನ್ನ ಕೆಲ್ಸಕ್ಕೆ ತಗೋತಾ ಇದ್ದೀನಿ ಅಂತ ಹೇಳಿದ್ರು. ಹಂಗೂ ಅವಳಿಗೆ ಎಲ್ಪ್ ಮಾಡಿದೆ ನಾನು, ಇನ್ನು ಕಲ್ತ್ಕೊಳ್ಳೋದಕ್ಕೆಲ್ಲ ಎಲ್ಪ್ ಮಾಡಿದೆ. ಅವಳು ಕೊನೆಗೆ ಒಂದು 2000 ಅವಳೊಂದಷ್ಟು ಕಷ್ಟ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಯ್ಯೋ ನನ್ನ ಮಗು ಇದೆ ಅಲ್ಲ, ಅದು ರಿಯಲಿ ಅವಳಿಗೆ ಅಷ್ಟು ಕಷ್ಟ ಇತ್ತು ಅನಿಸುತ್ತೆ. ನನ್ನ ಮಗು ಹಂಗೆ ತಿಂದಿಲ್ಲ, ಇವತ್ತು ಊಟ ಮಾಡಿಲ್ಲ, ಹಿಂಗೆ ಏನೇನೋ ಕಷ್ಟಗಳು ಹೇಳ್ಕೊಳ್ತಾ ಇದ್ಲು. 2000 ಕೊಡು, ನಾನು ಖಂಡಿತ ಕೊಡ್ತೀನಿ ನಿನಗೆ, ನಾನು ಮನೆಯೆಲ್ಲ ತೋರಿಸಿದ್ದೀನಲ್ವಾ, ನಿನ್ಗೆ ನನ್ನ ಮನೆ ಎಲ್ಲಿದೆ ಅಂತ ಗೊತ್ತು, ನಾನೆಲ್ಲಿ ಬಿಟ್ಟು ಓಡೋಗ್ಬಿಡ್ತೀನಾ ನಾನು 2000 ರೂಪಾಯಿಗೆ, ಕೊಡು ಅಂತ 2000 ರೂಪಾಯಿನೂ ಇಸ್ಕೊಂಡು ಅವಳು ಕೊನೆಗೆ ಕೊನೆ ತನಕ ಸುಮಾರು ದಿನ ಹಂಗೆ ಅಂದು ಕೊನೆಗೆ ಇಲ್ಲಿವರೆಗೂ ಅವಳು ಕೊಟ್ಟಿಲ್ಲ. ಹಿಂಗೆ ಕೆಲ್ಸದ ಹೋಗೋ ಜಾಗಗಳಲ್ಲಿ ಇದೇ ಥರ ನಾಮ ಹಾಕಿದವರೇ ಜಾಸ್ತಿ. ಕೆಲವು ಜನಕ್ಕೆ ಗೊತ್ತಿರ್ಬೋದು ಸೀರೆಗಳನ್ನ ತಂದು ರೀಟೇಲ್ ಪ್ರೈಸಲ್ಲಿ ಮಾರ್ತಾ ಇದ್ದೀನಿ ಅಂತ. ಇದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ಕೊಂಡಿದ್ರಿಂದ ಯಾರಿಗೋ ಗೊತ್ತಾಗಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಕಾಲ್ ಮಾಡಿದ್ದಾರೆ, ನನಗೆ ಸೀರೆ ಬೇಕು, ನಾನು ಉತ್ತರಾಖಂಡಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಯಾರೋ ಕಾಲ್ ಮಾಡಿದ್ರು. ಓ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ನನಗೆ ಈ ಸೀರೆ ಕಳಿಸಿ, ನಾನು ಫೋಟೋಗಳು ಕಳಿಸಿದ್ದೆ, ಈ ಸೀರೆ ಕಳಿಸಿ ನನಗೆ ಅಂತ ಹೇಳಿದ್ರು. ನಾನು ಇಡೀ ನಿಯರ್ ಸ್ವಲ್ಪ ದೂರದವ್ರಿಗೆ ಕೊರಿಯರ್ನೆಲ್ಲ ಹುಡ್ಕೊಂಡೋಗಿ ಕೊರಿಯರ್ ಮಾಡೋಣ ಅಂತ ಹೋದೆ.
ಆಮೇಲೆ ಅವ್ರಿಗೆ ಈ ಸೀರೆ ಬೇಡ ನಮಗೆ, ಅವ್ರು ಯಾಕೋ ಬೇಡ ಅಂತ ಇದ್ದಾರೆ ನಮ್ಮ ರಿಲೇಟಿವ್ಸು, ನನ್ಗೆ ಬೇಕು ಅಂತಂದಾಗ ನೆಕ್ಸ್ಟ್ ಟೈಮ್ ಕೇಳ್ತೀನಿ, ನಾನು ನಿಮಗೆ ಫೋನ್ಪೇ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಫೋಟೋ ಕಳಿಸಿದ್ರು. ಓ, ಇವ್ರು ಫೋನ್ಪೇ ಮಾಡಿಬಿಟ್ಟಿದ್ದಾರಾ, ಸರಿ ನಾನು ನಿಮ್ಗೆ ವಾಪಸ್ ಮಾಡ್ತೀನಿ ಬಿಡಿ, ನಿಮ್ಗೆ ಬೇಕು ಅಂದಾಗ ಹೇಳಿ ಅಂತೇಳಿ ಆ ಫೋನ್ಪೇದು ಫೋಟೋ ಕೂಡ ಕಳಿಸಿದ್ರು. ಅಲ್ಲಿ ಪೇಮೆಂಟ್ ಆಗಿರೋ ಥರನೇ ಮೆಸೇಜ್ ಬಂದಿತ್ತು. ಅದು ನೋಡಿಬಿಟ್ಟು ನಾನು ಅವ್ರಿಗೆ ವಾಪಸ್ ಕಳಿಸ್ದೆ, ಅಷ್ಟು ಅಮೌಂಟ್ನ ವಾಪಸ್ ಕಳಿಸ್ಬಿಟ್ಟೆ. ಆಮೇಲೆ ನನ್ನ ಹತ್ರ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಚೆಕ್ ಮಾಡಿಕೊಂಡೆ, ಇಷ್ಟಿತ್ತು. ಆಮೇಲೆ ತಿರುಗಿ ಇನ್ನೊಂದು ಸಲ ಇನ್ನೊಂದು ಒಂದು ದಿನ ಏನೋ 2 ದಿನನೋ ಬಿಟ್ಟು ನಿಮ್ಗೆ ಈ ಸೀರೆ ಕಳಿಸಿ ಅಂತ ಹೇಳಿದ್ರು. ಸರಿ, ನಾನು ಅದೇ ಇದ್ದ ಅಡ್ರೆಸ್ಸಿಗೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದೆ. ಈ ಅಡ್ರೆಸ್ಸು ಅಲ್ಲಿ ಹೇಳಿದ್ರು, ಇದು ಈ ಅಡ್ರೆಸ್ದು ಇದಕ್ಕೆಲ್ಲ ಹೋಗಲ್ಲ ಕೊರಿಯರು, ಯಾಕೋ ಈ ಅಡ್ರೆಸ್ಸು ಸಿಗ್ತಾಯಿಲ್ಲ ನಮಗೆ, ಅಂದರೆ ಆ ಲೊಕೇಶನ್ ಎಲ್ಲ ಸಿಗ್ತಾಯಿಲ್ಲ, ನಾವು ಈ ಜಾಗಕ್ಕೆ ಕಳ್ಸೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಟೈಮ್ ನೋಡ್ತಾ ಇದ್ದೀನಿ. ಆಮೇಲೆ ನನಗೆ ಈ ಸೀರೆ ಬೇಡ, ಇನ್ನೊಂದು 2 ದಿನ ಆದಮೇಲೆ ಇದು ಮಾಡ್ತೀನಿ, ನಾನು ಆ ಸೀರೆಗೂ ಪೇಮೆಂಟ್ ಮಾಡಿಬಿಡ್ತೀನಿ, ರಿಟರ್ನ್ ಮಾಡಿ ಅಂದರು. ನಾನು ಆಲ್ರೆಡಿ ಫೋನ್ಪೇ ಅಮೌಂಟ್ ಎಷ್ಟಿದೆ ಅಂತ ನೋಡ್ಕೊಂಡಿದ್ರಿಂದ ಗೊತ್ತಾಯಿತು, ಇಲ್ಲ ನೀನು ನನಗೆ ಯಾವ ಅಮೌಂಟು ಬಂದಿಲ್ಲ, ನೀವು ಕಳಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನನಗೆ ಯಾವ ಅಮೌಂಟು ಬಂದಿಲ್ಲ, ನಾನು ಹೆಂಗೆ ಫೋನ್ಪೇ ಮಾಡಲಿ ವಾಪಸ್ಸು ಅಂತ ಹೇಳಿದೆ. ಆಮೇಲೆ ಗೊತ್ತಾಯಿತು ಅವರು ಮೋಸ ಮಾಡ್ತಾಯಿದ್ದಾರೆ ನನಗೆ ಅಂತ. ಫಸ್ಟ್ ಟೈಮ್ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ. ಸೆಕೆಂಡ್ ಟೈಮ್ ಗೊತ್ತಾಯಿತು, ಈ ಥರ ಬಟ್ಟೆ ವಿಷಯದಲ್ಲೂ ವ್ಯಾಪಾರದ ವಿಷಯದಲ್ಲೂ ಇದೇ ಥರ ಒಂದು ಮೋಸ ಆಯಿತು. ಜನಗಳಿಗೆ ನಂಬಿಸಿ ನಂಬಿಸಿ ಮೋಸ ಮಾಡ್ತಾರೆ ಅಂತಾರಲ್ಲ, ಹಂಗೆ ಯಾರಾದರೂ ಸ್ವಲ್ಪ ಅಯ್ಯೋ ಪಾಪ ಅಂತ ಅಂದ್ಕೊಳ್ಳೋರು ಇದ್ದರೆ, ಅಯ್ಯೋ ಪಾಪ ಅಂತ ಅಂದ್ಕೊಳ್ಳೋರು ಇದ್ದರೆ ಅವ್ರನ್ನ ಇದೇ ಥರ ಯಾಮಾರಿಸ್ತಾರೆ. ನಮ್ಮ ಮನೆಯಲ್ಲಿ ನಮ್ಗೆ ಯಾವ ಥರ ಪಾಠ ಮಾಡಿದರು ಅಂದರೆ, ಕಂಡವ್ರ ದುಡ್ಡು ವಿಷಕ್ಕೆ ಸಮಾನ, ಏನಾದರೂ ಮಾಡು, ಹೇಳ್ಬಿಟ್ಟು ಮಾಡು, ತಪ್ಪು ಮಾಡಿದ್ರು ಸರಿ ಹೇಳ್ಬಿಟ್ಟು ಮಾಡು, ಅವತ್ತು ಅಲ್ಲೇ ಸಾಲ್ವ್ ಆಗುತ್ತೆ, ಒಂದು ಏಟು ತಿಂದರೂ ಪರವಾಗಿಲ್ಲ ಹೇಳ್ಬಿಡು, ತಪ್ಪು ಏನಾರು ಮಾಡ್ಕೊಂಡಿದ್ರೆ ಮಾಡಿದರೆ ಹೇಳ್ಬಿಡು, ಅದು ಅವತ್ತೇ ಸಾಲ್ವ್ ಆಗುತ್ತೆ, ಅದನ್ನು ಬಿಟ್ಟು ಅದನ್ನು ಸುಳ್ಳು ಹೇಳಿ ಮುಚ್ಚಾಕ್ತೀನಿ ಅಂತ ಎಲ್ಲ ಹೋಗ್ಬೇಡ. ಹಂಗಾಗಿ ನಮಗೆ ಪ್ರಪಂಚ ಎಲ್ಲ ಇಷ್ಟು ಮೋಸವಾಗಿ ಬೆಳೀತಾ ಇದೆ ಅನ್ನೋ ಜ್ಞಾನವೇ ಇಲ್ಲ ಹೇಳ್ಬೇಕು ಅಂತಂದರೆ. ಹಿಂಗೆಲ್ಲ ಸ್ವಾಭಿಮಾನ ನೋಡ್ದೇನೆ ಕಂಡೋರ್ಗೋಸ್ಕರ ಕಂಡೋರ್ ಹತ್ರ ಸುಳ್ಳು ಪೊಳ್ಳೆಲ್ಲ ಹೇಳ್ಕೊಂಡು ಈ ಥರ ಮೋಸ ಮಾಡ್ತಾರೆ ಅನ್ನೋ ಜ್ಞಾನ ಇಲ್ಲಿವರೆಗೂ ಬೆಳೆದಿಲ್ಲ ಹೇಳ್ಬೇಕು ಅಂದರೆ. ಈಗಲೂ ಯಾರೋ ಅಯ್ಯೋ ಪಾಪ ಅಂತ ಅನ್ನಿಸ್ಬಿಟ್ರೆ ಅನಿಸುತ್ತೆ, ಕೊಟ್ಬಿಡೋಣ ಹೋಗ್ಲಿ ಬಿಡು ಪಾಪ ಇಷ್ಟೊಂದು ಕಷ್ಟ ಹೇಳ್ಕೊತಾ ಇದ್ದಾರೆ ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you so much.